ಈ ರೈಡಲ್ಲಿ ಮೇ ಬಿ ಲೇಡಿ ರೈಡರ್ ಒಬ್ರೇ ಅನ್ಸುತ್ತೆ ಬಂದಿರೋದು. ಏರಾಕ್ಸ್ ಅಲ್ಲಿ ನಮ್ಮ ಮುಂದೆ ಹೋಗ್ತಿದಾರೆ ನೋಡಿ. ನಮ್ಮ ತಾಯಣಿಗೆ ಅವ್ರ ಹೆಸರು ಏನಂತ ಗೊತ್ತಿಲ್ಲ ನನಗೆ, ಬಂದಿದ್ದಾರೆ ಅನ್ನೋದಷ್ಟೇ ಗೊತ್ತು. ಅದು ಈಗ ನೋಡ್ತಾ ಇರೋದು ನಾನು.
ಚಾನ್ಸೇ ಇಲ್ಲ, ನೋ ವೇ.
ಯಾರು ಏನು ಇವ್ರ ಹೆಸರೇನು ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಬೇಕಾಗೂ ಇಲ್ಲ.
ನಿನ್ಗೆ ಯಾಕೆ ಆಮೇಲೆ?
ಎಕ್ಸಾಕ್ಟ್ ಆಗಿ ಇವಾಗ ಕೃಷ್ಣಗಿರಿಲಿ ಇದೀವಿ. ಕೃಷ್ಣಗಿರಿ ರೋಡ್ ಮಾತ್ರ ಕ್ರೇಜಿ ಆಗೈತೆ ಗುರು, ಅಲ್ಟಿಮೇಟ್ ಮಾತ್ರ ಸಖತ್ತಾಗೈತೆ. ಇವು ಎಲ್ಲ ನಮ್ಮ ಗ್ರೂಪರ್ ಒಬ್ರು ಇಲ್ಲ, ಅದಕ್ಕೆ ಒಂದು ಸ್ಪೀಡ್ ನ ಮೇಂಟೈನ್ ಮಾಡಬೇಕು ಅನ್ನೋದು. ನೋಡಿ, ಇವ್ರು ಯಾರೋ ಸ್ಲೋ ಆದ್ರು ಅಂತ ನಾವು ಅವರಿಂದ ಸ್ಲೋ ಆದ್ವಿ. ಇಲ್ಲಿ ಮುಂದಗಡೆ ನಮ್ಮ ಟೀಮೇ ಕಾಣ್ತಿಲ್ಲ, ಎಲ್ಲ ಗಾಯಬ್ ಆಗ್ಬಿಟ್ಟವ್ರೆ. ಲಾರಿ ಲೋಡ್ ನೋಡ್ರಿ, ಲಾರಿ ಬಿಟಿ ಕಡಿಕದೆ ಶಿವನೇ. ಈ ತರ ಕೇಸಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಆಕ್ಸಿಡೆಂಟ್ಗಳಾಗೋದು. ಓಕೆ, ನಾವು ಇವಾಗ ಹೊಟ್ಟೆಗೆ ಹಿಟ್ಟು ಹಾಕೊಳಕ್ ಬಂದಿದೀವಿ, ಅಂದ್ರೆ I mean tiffin ಮಾಡಕ್ ಬಂದಿದೀವಿ. ಹೋಟೆಲ್ ಸರವಣ ಭವನ್ ಅಂತ. V3 ಎಲ್ಲೈತಲ್ಲ, ಅಲ್ಲೈತಲ್ಲ ಅದು V3. ಅವ್ರನ್ನ ಇಲ್ಲೇ ಹಾಕ ಕೇಳ್ಬೇಕಿತ್ತು. V1 V2 V3 V4 ನಿಲ್ಲಿಸ್ಬೋದಿತ್ತು ಅವ್ರನ್ನ.
ಎಲ್ಲ ಗ್ರೂಪಲ್ಲಿ ಇವ್ರ ಅಂತಾರ ಒಬ್ರು ಇರ್ತಾರೆ ದಾರಿ ತಪ್ಪದವ್ರು, ಯಾವಾಗಲೂ ದಾರಿ ತಪ್ಪಕ್ಕೆ ಅಂತಾನೆ. ಬ್ರೋ ಉಂಡಿದ್ದು ಎತ್ತಿದ್ದು ಹಾಕ್ಬಿಟ್ಟೆ ಇವತ್ತೆಲ್ಲ ಕಾರು ಮನೆ ತಗೊಂಡಿರೋದು ಯೂಟ್ಯೂಬ್ ಅಲ್ಲಿ. ನಾವು ಕಂಟೆಂಟ್ ಮಾಡೋರು ಉದ್ದಾರನೇ ಆಗಿಲ್ಲ.
ಹೂವಿನ ಬಾಳದಂತೆ 50K followers.
ಹೂವಿನ ಬಾಳದಂತೆ
ನಂದು 3 ವರ್ಷ 2019 2019 ಇಂದ ಯೂಟ್ಯೂಬ್ ಅಲ್ಲಿ ಅರ್ಧ ಹಾಕಿದ್ದಕ್ಕೆ ಇವತ್ತು 3,500 ಅವ್ರೆ.
ನಮ್ ಗ್ರೂಪ್ ಅಲ್ಲಿ ಇವ್ರು ಒಬ್ಬರೇ ಸೆಲೆಬ್ರಿಟಿ ಬ್ರೋ. ಯೂಟ್ಯೂಬ್ ಅಲ್ಲಿ 300 ಇದೆ ಇವ್ರಿಗೆ.
300K 300 ಅಲ್ಲ.
ನೆಕ್ಸ್ಟ್ ಇವ್ರೆ ಕರ್ನಾಟಕದ ಲೇಖಿ ಸ್ವಾಮಿ.
ಏಯ್ ಥೂ, ಲೋಫರ್ ಸ್ವಾಮಿ ಅವನು.
ಓಯ್ ಯಾಕೆ ಗುರು ಒಳ್ಳೇದ್ ಬಿಡೋದು, ಪೆಟ್ರೋಲ್ ಕೊಟ್ಟವನೇ.
ಪೆಟ್ರೋಲ್ ಕೊಟ್ಬಿಟ್ರೆ
ನೀವು ನೋಡೋ ರೀತಿ ಚೇಂಜ್ ಮಾಡ್ಕೊಳ್ರಿ.
ಫೋನ್ ಮಾಡು, ಈಗ ಫೋನ್ ಮಾಡಿ, ನನ್ನ ಗಾಡಿ ಪೆಟ್ರೋಲ್ ಇಲ್ಲ.
ನಾನು ಸೀರಿಯಸ್ ಆಗಿ ನನಗೆ ಅದೇ, ನಾನು ಎಲ್ಲಾದ್ರೂ ಹೋಗ್ಬೇಕಾರೆ ತಗ್ಲಾಕಬೇಕು ಎಲ್ಲಾದ್ರೂ. ನನಗೊಂದಿನ ಹಿಡ್ಕೊಂತೀನಿ, ವಿಡಿಯೋ ಆನ್ ಮಾಡಿದ್ರೆ ನನಗೆ ಫುಲ್ ಟ್ಯಾಂಕ್ ಹಾಕ್ಸಿದ್ರೆ ಹಾಕ್ಸ್ಬೇಕು. 100 ರೂಪಾಯಿ ಎಂತಕ್ಕೆ? ನಿಂದು ಸ್ವಾರ್ಥ ಮನೋಭಾವ.
ಏ ಬ್ರೋ ಇಲ್ಲ, ಅದರಲ್ಲೂ 80 ಬಂದ್ಬಿಟ್ಟೈತೆ.
ನಿಂದು ಸ್ವಾರ್ಥ ಮನೋಭಾವ, ಅದಕ್ಕೆ ನಿನಗೆ ಸಿಗ್ತಾ ಇಲ್ಲ ಅವರು. ನಿಸ್ವಾರ್ಥವಾಗಿ ಹುಡುಕಿದ್ರೆ ಸಿಕ್ಕಿರೋರು. ಹೇಳಿ ಏನಾದ್ರು.
ಏನಲ್ಲಿ
ನಿಮ್ ಹುಡುಗಿಗೋಸ್ಕರ ಒಂದು ಒಳ್ಳೆ ಡೈಲಾಗ್ ಹೇಳು.
ಸುಮ್ಮನಿರಯ್ಯ ಓಲಿ, ನಾನು ಮತ್ತೆ ಹಿಂಗೆ ಎದ್ದು ಹೊಂಟೋಯ್ತೀನಿ ಗಂಗ ಮತ್ತೆ ತಿರುಗಿಸ್ಕೊಂಡು. ಟಾಕ್ಸಿಕ್ ಕಿಡ್ 001 ಸಬ್‌ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ.
ನೀವು ತಿಂಗಳ ತಿಂಗಳ ಈ ದುಸ್ಸಾಹಸ ಕೈ ಹಾಕ್ತೀರ ರೈಡ್ ಬರಕ್ ನಿಮ್ಮ ಅಮ್ಮ ಕೆರದಲ್ಲಿ ಹೊಡಿಯಲ್ವಾ?
ಇಲ್ಲ, ನಮ್ಮನೇಲಿ ಸೈಕ್ ಮಾಡಲ್ಲ ಆ ಥರ. ಹೋಗಿ ಬಾ ಮಗನೇ ಅಂದ್ಬಿಟ್ಟು ಆಶೀರ್ವಾದ ಮಾಡ್ತಾರೆ, ಮಾಡಿಸ್ಕೊಂಡ್ಬರ್ತೀವಿ ಅಷ್ಟೇ.
ನಿಜ ಸಖತ್ ಬೆಳ್ಳಗ್ ಬತ್ತಿದ್ಯಾ ಬ್ರೋ?
ಬ್ರೋ ನಾನು ಇರೋದೇ white bro, you know, I am not brown you know. ನಾನೇ ಹೊಡೆದಿರೋದು, ನಾನು ಹೇಳಿದ್ನ ನಿಮ್ಗೆ 186 ಹೊಡೆದಿದ್ದೀನಿ.
ಗಾಡಿ ಯಾರ್ದು? ಗಾಡಿ ಯಾರ್ದು?
ಗಾಡಿ ನಂದು.
ಮತ್ತೆ ಒಪ್ಕೊಂಡ್ ನೀನು ಮೀಟರ್ ಏನಾರು ಐತೆ ಅಂತ.
ಬಾಡಿ ಒಂದು. ನಾನು ಅಬ್ಸರ್ವ್ ಮಾಡಿಲ್ಲ, ನಾನು ಅಬ್ಸರ್ವ್ ಮಾಡಿಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಬ್ರೋ ನಾನು 180 ಪ್ಲಸ್ ಹೊಡಿತೀನಿ ಬ್ರೋ ಗಾಡಿ ಕೊಟ್ರೆ.
ಯಾವ್ದ್ರಲ್ಲಿ?
ಒಂದ್ ಯಾವ್ದು ವರ್ಷನ್ 1 ವರ್ಷನ್ 1.
ನೋಡ ಎಲ್ಲ ಕಿಪಿ ಕೀರ್ತಿ ಎಲ್ಲ ಅವಳೆ ತೋರ್ಸೋದಲ್ಲ,
ಕಿಪಿ ಅಂತ
ಕಿಪಿ ಮನೆ ಹಾಳಾಗೋಗ. ಇಲ್ಲ ನೋಡ್ರಿ, ಇಲ್ಲ ಕಣ್ರಿ ಇಲ್ಲಿ.
ಯಾಕೆ ಜನರೇ?
ಗುರು ಬೇಜಾರ್ ಮಾಡ್ಕಂತಾಳೆ ಅವಳು. ಈಗ ಆಲ್ರೆಡಿ ಮುತ್ತು ಕೈ ಕೊಟ್ಟನಂತ ಬೇಜಾರ್ ಮಾಡ್ಕೊಂಡವಳೆ.
ಏನಂತ ಗೊತ್ತಾ ಮುತ್ತು, ಏ ಅವಳು ಟ್ರಿಪ್ ಹೋದಾಗ ಯಾರ ಹತ್ರ
ನೀನ್ ಹೋಗಿದ್ದೆ ತಾನೆ ಟ್ರಿಪ್ಪು?
ಅಲ್ಲ,
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನನ್ನ ತಂಗಿ ಇದ್ದಂಗೆ.
ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ ಇಲ್ಲ ಇದಕ್ಕೆ.
ಸೋನು ನಮ್ಮ ಅಕ್ಕಿದ್ದಂಗೆ.
ಸೋನು ಶ್ರೀನಿವಾಸ್ ಗೌಡನ ಅಷ್ಟೇ ಫಾಲೋ ಮಾಡಿರೋದು.
ಯಾರು?
ನೀನು.
ನಾನು ಅವಳು ಮಾಡಿಲ್ಲ, ಅವಳು ಮಾಡಿಲ್ಲ.
ನಾನ್ ಮಾಡಿದ್ದೆ ಅಂತಿಲ್ಲ, ಫಾಲೋ ಮಾಡಿದ್ದೆ ಅಂತಿರೋದು. ಫಾಲೋ ಬಗ್ಗೆ ಮಾತಾಡ್ತಿರೋದು.
ಅದನ್ನೇ ನಾನು ಮಾಡಿಲ್ಲ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಹೇಳು, ನಾನು ಡೌನ್ ಬಿಟ್ರೆ ಯಾರನ್ನು ಫಾಲೋ ಮಾಡಲ್ಲ.
ಲೋ ಎಂತ ಫ್ರೆಂಡ್ ಅಲ್ಲ ನೀನು,
ಸತ್ಯವಾಗಿ ಮಾತಾಡ್ಬೇಕು ಗುರು. ಏನೋ ಒಂಚೂರು ನೋಡಕ್ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ನೀನು ಅವಳೇ ಇಷ್ಟ ಇಲ್ಲ ಅಂದ್ಬಿಟ್ರೆ ನೀನ್ love ಮಾಡಿ ಮೋಸ ಮಾಡ್ದಂತಾನೆ.
ಮುಂದಷ್ಟೇ ಹಂಗೆ.
ಒಪ್ಕೊಂತೀನಿ, ಅವಳ್ಕೊಂಡು ಒಂದ್ ಯಲಹಂಕ ಒಂದ್ ಶ್ರೀಲಂಕಾ ಅಂತ.
ನಾವುಗಳು ಗ್ರೂಪ್ ರೈಡ್ ಹೋಗೋದು ಯಾವ ತರ ಇರಬೇಕು ಅಂದ್ರೆ, ಅಲ್ಲಿರೋ ಲೋಕಲ್ ಅವರು ಕೂಡ ಗಾಡಿ ನಿಲ್ಲಿಸಿ ಎಲ್ಲಿಂದ ಬಂದಿದ್ದೀರಪ್ಪ ಅಂತ ಕೇಳೋ ಲೆವೆಲ್ಗೆ ಇರಬೇಕು. ಬೆಂಗಳೂರು ಸರ್, ಬೆಂಗಳೂರು. ಅದು ಬಿಟ್ಬಿಟ್ಟು ಯಾಕಾದ್ರೂ ಬಂದ್ರು ಇವರು ಅನ್ಬಾರ್ದು, ಆ ಥರ ಇರಬೇಕು ನಾವು ಹೋಗೋ ಗ್ರೂಪ್ ರೈಡ್.
Beautiful point.
ಈಗ ಎಂಟ್ರಿ ಆಗಿದ್ದೀವಿ ವಾತಾಮಲೆಗೆ. It is also called as mini Ooty. Single line ಅಲ್ಲಿ ಬರತ್ ಕಲಿ, ಬರೀ ಪಕ್ಕಕ್ಕೆ ಬತ್ತೀಯ, ಅಲ್ಲಿ ಏತಕ್ ಬತ್ತೀರಾ ಎಲ್ಲ ಕೆಂಪಸ್ ಹತ್ಕೊಂಡ್ ಬಂದ್ಬಿಡೋದಿಲ್ಲಿ. ಮನೆ ಹೋದ್ರೆ ಅದೇ ಹೆಂಡತಿ, ಹೆಸರು ಕಲ್ಲರ್ ಹಳೆ ನೈಟಿ, ಬ್ಯಾಂಕು ಸಾಲ, ಕಾರು ಗ್ಯಾಸು, ಮನೆ ಬಾಡಿಗೆ, ಮಕ್ಕಳು ಫೀಸು, ಅದೇ ಕುಕ್ಕ ಅನ್ನ ಸಾರು, ಮಕ್ಕಳು ಕೈಲಿ ಪ್ಲಾಸ್ಟಿಕ್ ಕಾರು, ಒಳ್ಳೆ ಸ್ಕೂಟರ್, ಯಾವಾಗಂದ್ರೆ ಪಂಚರ್. ನಮ್ಗೆ ಈ ಭಾಗ್ಯ ಯಾವಾಗ ಸಿಗುತ್ತೋ
ಇದಾಗದ ಕೆಲಸ, ಇದಾಗದ ಕೆಲಸ
ಏನು.
ಸದ್ಯಕ್ಕೆ ನಾವು ಈಗ ಬೆಟ್ಟದ ತುತ್ತ ತುದಿಯಲ್ಲಿ ಕೂತ್ಕೊಂಡು ಜೀವನದಲ್ಲಿ ಏನಾಗ್ತೈತೆ ಅಂತ ಗೊತ್ತಾಗ್ತಿಲ್ಲ, ಇವತ್ತು ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ, ಯೋಚನೆ ಮಾಡ್ತಾ ಇದೀವಿ. ಬ್ರೋ, ನಿಮ್ ಜೀವನದಲ್ಲಿ ಏನಾಯ್ತು?
ಜೀವನದಲ್ಲಿ ಏನಾಗ್ತೈತೆ ಅಂದ್ರೆ ಏನಾಗ್ತೈತೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಏನ್ ಆಗ್ಬೇಕು ಅಂತ ಅನ್ಕೊಂಡಿದೀನೋ ಅದು ಗೊತ್ತಾಯ್ತಲ್ಲ, ಗೊತ್ತಿದ್ದು ಗೊತ್ತಿಲ್ಲ, ಇವ್ರ ಜೊತೆ ಏನಕ್ ಬಂದು ಅನ್ನೋದು ಅದು ಗೊತ್ತಾಗ್ತಿಲ್ಲ, ಇಲ್ಲಿ ಯಾಕೆ ಕೂತಿದೀನೋ ಅನ್ನೋದು ಅದು ಗೊತ್ತಾಗ್ತಿಲ್ಲ, ಅದ್ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಏನು ಏನ್ ಬ್ರೋ ಕ್ವಶನ್,
ಏನ್ ಬ್ರೋ ಕ್ವಶನ್ ಅಂತ. ಯಾರಿವನು ಡ್ರೀಮ್ ಬಾಯ್? ನೋಡಿ, ಈಗ ತಮ್ಮಲ್ಲಿ ಫಾಲ್ಸ್ ನೋಡೋಣ ಅಂತ ಬಂದಿದ್ದು. ಫಾಲ್ಸ್ ಅಲ್ಲಿ ನೀರು ಅತಿ ಹೆಚ್ಚು ಇದ್ದಿದ್ರಿಂದ ನಾವು ಕೆಳಕ್ ಹೋಗಕ್ ಆಗ್ಲಿಲ್ಲ. ಅದಕ್ಕೆ ಇವಾಗ ಇಲ್ಲಿ ಯಾವ್ದೋ ವ್ಯೂ ಪಾಯಿಂಟ್ ಐತೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ರು.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಸದ್ಯಕ್ಕೆ ವ್ಯೂ ಪಾಯಿಂಟ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಒಂದೊಳ್ಳೆ ವ್ಯೂ ಪಾಯಿಂಟ್ ಇತ್ತು ಅಂತೇಳಿ ಗಾಡಿಗಳನ್ನ ಪಾರ್ಕ್ ಮಾಡಿ ಒಳ್ಳೆ ಫೋಟೋ ತೆಗೇನಂತ ನಿಲ್ಸಿದೀವಿ. ಕರೆಕ್ಟಾಗಿ ನೋಡಿ, 3 ಎಕ್ಸ್ಪಲ್ಸ್ ಇದೆ, 3 R15 ಇದೆ, ಒಂದು V1, ಇನ್ನೆರಡು V4. ಎಕ್ಸ್ಪಲ್ಸ್ ಅಷ್ಟೇ, ಒಂದು 200, ಇನ್ನೆರಡು 210, ಎರಡು ಹೊಸದೇನೆ. ನಾವೆಲ್ಲೇ ಒಂದು ಸ್ಪಾಟ್ಗೆ ಹೋದಾಗ ಅಲ್ಲಿ ವ್ಯೂ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಮ್ಯಾಂಡೇಟರಿಯಾಗಿ ಕೆಲವೊಂದು ಸಿಗುತ್ತೆ. ಅದಕ್ಕೆ ಎಕ್ಸಾಂಪಲ್ ಇವೆ: ಸುಬ್ಬ, ಪವಿ, ಎಂ ಸಂಗೀತ, ಕುಮಾರ್, ಕವಿ, ಮಣಿ,
ಕೀರ್ತಿ ಇಲ್ಲಿ ಇಲ್ಲಿ ರಾಕೇಶ್ ಕೀರ್ತಿ.
ಪ್ರೇಮ ಕವಿತೆಗಳು ಅಲ್ಲಿ ಇಲ್ಲಿ ಕಾಣ್ತಾನೆ ಇರ್ತವೆ. ಯಾವ್ದೋ ಗೊತ್ತಿಲ್ಲ ಬ್ರೋ. ಮಂಗಳ್ ಸೀನ್ ಅದು ಹೇಳದ್ನಲ್ಲ, ಮಂಗಳ್ ಸೀನದಂತೆ ಹೋಟೆಲ್ ಮಂಗಳಮ್ಮ.
ಅಲ್ಲಿ ಕಾಣ್ತಿರೋದೇ ಬಾರ್ಡ್ರ್ ನಮಗೆ ಕರ್ನಾಟಕ ತಮಿಳ್ನಾಡಿಗೆ. Finally entering to Karnataka. ಮತ್ತೆ ಚೈನ್ ಲೂಸ್ ಆಗುತ್ತೆ ಅಷ್ಟೇ. ಚೈನ್ ಸ್ಪ್ರಾಕೆಟ್ ಚೈನ್ ಎರಡು ಹಾಕಿಸ್ಬೇಕು ನೆಕ್ಸ್ಟ್ ಸರ್ವಿಸಲ್ಲಿ. ಕಾರ್ನರಿಂಗ್ ಇಷ್ಟಪಡೋರ್ಗೆ ವಾತಾಮಲೈ ರೋಡ್ ಮಾತ್ರ ಅಲ್ಟಿಮೇಟ್ ಅಂತ್ಕೊಳ್ಳಿ, ಪಕ್ಕದಾಗಿತ್ತು cornering. And one day ride ಮುಗಿಸ್ಕೊಂಡು ಆಲ್ಮೋಸ್ಟ್ ಬಂದಂಗೆ ಮನೆಗೆ. ಯಾಕಂದ್ರೆ ನೈಸ್ ರೋಡ್ ಟೋಲು ಎಲೆಕ್ಟ್ರಾನ್ ಸಿಟಿದು. ಇಲ್ಲಿಂದ ಇನ್ನೇನು ಹಾಫ್ ಅನ್ ಅವರ್ ಮನೆಗೆ ಹೋಗಿ. ಏನಪ್ಪ ವಿಶೇಷ, ನಮ್ಮ ಹಳೆ ಏರಿಯಾದಲ್ಲಿ ಫುಲ್ ಲೈಟಿಂಗ್ ಮಾಡ್ಬಿಟ್ಟವ್ರೆ, ಜಿಗ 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 ಅಂತ ಐತೆ. ಓ ಹೋ ಹೋ ಹೋ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಬಗ್ಲುಗುಂಟೆ ಜಾತ್ರೆ ಬರ್ತೈತಲ್ಲ. ಫೈನಲಿ ಮನೆಗೆ ಬಂದೆ ಗುರು, 6:30 ಎಕ್ಸಾಕ್ಟ್ ಆಗಿ. ಇಲ್ಲಿಗೆ ಇವತ್ತಿನ ವೀಕೆಂಡ್ ರೈಡ್ ಮುಗೀತು. ಸಿಗುವ ಮತ್ತೆ.
ಕನ್ನಡದ ಕುವರನು ನಾನೇ, ರಣರಂಗದ ಗಂಡುಗಲಿ ನಾನೇ, ಆನಂದ ಸವ್ಯಸಾಚಿ ನಾನೇ, ನಿಮ್ಮ ಪ್ರೀತಿ ಮುತ್ತಣ್ಣ.